ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತಹು. ಈ ನಗರದಲ್ಲಿರಲಿ, ಗ್ರಾಮ ಪಂಚಾಯತಿ ಇರಲಿ, ಸಂಬಂಧಪಟ್ಟ ಅಧಿಕಾರಿಗೆ ಕಂಪ್ಲೇಂಟ್ ಕೊಡುವ ಬಗ್ಗೆ ನಾವು ಏನು ಮಾಡ್ಬೋದು ಅಂತೇಳಿ ತೋರಿಸ್ತೀನಿ. ಏನಪ್ಪ ಅಂದರೆ, ಇವಾಗ ಡ್ರೈನೇಜು, ಅವ್ರ ಚರಂಡಿ, ಏನ ಕುಂದು ಕೊರತೆ ಯಾವ್ದಾರಾದರೂ ಇರಲಿ, ನಮ್ಮ ನಗರದಲ್ಲಿ ಇರಲಿ, ಗ್ರಾಮ ಪಂಚಾಯತಿ ಇರಲಿ, ಮುನ್ಸಿಪಾಲ್ಟಿ ಸಂಬಂಧಪಟ್ಟದ್ದು ಇರಲಿ, ಅದಕ್ಕೆ ಸಂಬಂಧಪಟ್ಟ ಕಂಪ್ಲೇಂಟ್ ಕೊಡುವ ಬಗ್ಗೆ ತೋರಿಸ್ತೀನಿ. ಆದರೆ ಇದರೊಳಗಡೆ ಫಸ್ಟು ನಿಮ್ಮದು ಯೂನಿಯನ್ನು ಏನಾದರೂ ಸಂಘಟನೆ ಏನಾದರೂ ಇತ್ತಪ್ಪ ಅಂತಂದರೆ, ಫಸ್ಟು ಆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಿಮ್ದು ಏನು ಕಂಪ್ಲೇಂಟ್ ಇದೆ ಮೆಮೊರಂಡಿಂಗ್ ಕಾರ್ಡ್ ಕೊಡಬೇಕು ಫಸ್ಟು. ಮೆಮೊರಂಡಿಂಗ್ ಕಾರ್ಡ್ ಕೊಟ್ಟ ಮೇಲೆ ಅವರು ಒಂದು ವಾರ 15 ದಿನ ನೋಡಬೇಕು, ಆದಷ್ಟು ಬೇಗ ಮಾಡಿರಿ ಅಂತ ಹೇಳಬೇಕು ಅವರಿಗೆ. ಮಾಡ್ತಾರೆ ಅವರು. ಮಾಡಿಲ್ಲ ಅಂತಂದರೆ ನೀವು ಜನಸ್ಪಂದನ ಒಳಗಡೆ ಹೋಗಿ ಕಂಪ್ಲೇಂಟ್ ಕೊಡ್ಬೋದು. ಅದು ಕಂಪ್ಲೇಂಟ್ ಹೆಂಗೆ ಕೊಡ್ತಾರೆ ಅದು ನಿಮಗೆ ಹೇಳ್ಕೊಡ್ತೀನಿ. ಜನಸ್ಪಂದನ ಒಳಗಡೆ ಇದೆ IPGRS ಅಂತೇಳಿದು .karnataka.gov.in ಅಂತೇಳಿ. ನಿಮ್ಗೆ ಗೊತ್ತಾಗಿಲ್ಲ ಅಂತಂದರೆ ನಾನು ನಿಮಗೆ ಇಲ್ಲಿ ಹೊಡೆದೇ ತೋರಿಸ್ಬಿಡ್ತೀನಿ. ಜನಸ್ಪಂದನ ಅಂತ ಹೊಡ್ರಿ, ಜನಸ್ಪಂದನ ಬಂತಲ್ಲ ಅದು ಜನಸ್ಪಂದನ. ಓಕೆ, ಜನಸ್ಪಂದನ ಇಲ್ಲಿ ಮೇಲೆ ಬಂತು ನೋಡಿ, IPGRS. Okay, ಇದು ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ಬರುತ್ತೆ ಸಂಬಂಧಪಟ್ಟ ಅಧಿಕಾರಿಗಳು ಇಲಾಖೆದಾರರಾಗಿ ಲಾಗಿನ್ ಮಾಡಬಹುದು, ಅವರು ಇಲಾಖೆಯ ಬಳಕೆದಾರರಾಗಿ ಲಾಗಿನ್ ಮಾಡ್ಬೋದು ಅವರು. ನಾವು ಮಾಡಬೇಕಾಗಿದ್ದು ಇಲ್ಲಿ ನಾಗರಿಕರ ಲಾಗಿನ್ ಅಂತೇಳಿ. ಅದಕ್ಕಿಂತ ಎಲ್ಲವೂ ಇದ್ದಾವೆ, ಇತರ ಸಹಾಯವಾಣಿ ಅವು ವಾಣಿಜ್ಯ ಇಲಾಖೆ ಅವು ಸಮಥಿಂಗ್ ಎಲ್ಲವೂ ಇದ್ದಾವೆ. ನಮಗೆ ಬೇಕಾಗಿರೋದು ನಾಗರಿಕರ ಲಾಗಿನ್ ಮಾಡಿ. ಇದು ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಮೊಬೈಲ್ ನಂಬರ್ ನಿಮ್ಮದು ರಿಜಿಸ್ಟ್ರೇಷನ್ ಇದೆಯಲ್ಲ ನೋಡ್ಕೋಬೇಕು ಫಸ್ಟ್. ಇಲ್ಲಿ ಮೊಬೈಲ್ ನಂಬರ್ ಹಾಕಬೇಕು, ಮೊಬೈಲ್ ನಂಬರ್ ಹಾಕ್ಕೊಂಡು ಇದು ಮಾಡ್ಕೋಬೇಕು. ಇಲ್ಲಪ್ಪ ಅಂತಂದರೆ ನೀವು ಇಲ್ಲಿ ಫಸ್ಟು ನಿಮ್ಮ ಕುಂದುಕೊರತೆಗಳನ್ನು ನೋಂದಾಯಿಸಲು ಕರೆ ಅಂತಿದೆಯಲ್ಲ, ಅದು ಬೇಡ. ಇದ್ರೊಳಗೆ ಹೋಗಿ ಕಂಪ್ಲೇಂಟ್ ಕೊಡೋಕ್ಕೆ ಆದರೆ ಈ ಥರ ಕೊಡಿರಿ. ಇದ್ರೊಳಗೆ ನಾನು ತೋರಿಸ್ಬಿಡ್ತೀನಿ ನಿಮಗೆ ಒನ್ ಟೈಮ್ ನಾನು ಕಂಪ್ಲೇಂಟ್ ಕೊಟ್ಟಿದ್ದು ಹೇಗೆ ಏನಾಗಿದೆ ಎಲ್ಲ ತೋರಿಸ್ತೀನಿ, ನೀವು ನೋಡ್ಕೊಳ್ಳಿ. ಈ ಥರ ಲಾಗಿನ್ ಮಾಡ್ಕೋಬೇಕು. ಲಾಗಿನ್ ಆಗುತ್ತೆ, ಪೇಜ್ ಈ ಥರ ಓಪನ್ ಆಗುತ್ತೆ. ಓಪನ್ ಆದರೆ ಈ ಥರ ಫಸ್ಟ್ ಒನ್ ಸ್ವಾಗತ, ನಿಮ್ಮ ಕುಂದು ಕೊರತೆಗಳು ಏನಿದ್ದಾವೆ ಏನೆಲ್ಲ ನೋಡ್ಕೋಬೇಕು ಈ ಥರ. ನಾನು ಇದರೊಳಗಡೆ ಇಲ್ಲ, ನಾನು ಬೇರೆದೊಳಗಡೆ ಕೊಟ್ಟಿರ್ಬೋದು ಮೋಸ್ಟ್ಲಿ, ನೋಡ್ತೇನೆ. ಇನ್ನೊಂದಿದೆ. ನೀವು ಯಾರನ್ನ ಅಧಿಕಾರಿ ಜೊತೆ ಮಾತಾಡಬೇಕಾದ್ರೂ ಸ್ವಲ್ಪ ಸೂಕ್ಷ್ಮವಾಗಿ ಮಾತಾಡಬೇಕು, ಗೊಂದಲ ಒಳಗಡೆ ಹೋಗಬಾರ್ದು. ಯಾಕಪ್ಪ ಅಂತಂದರೆ ನಾವು ಮಾಡ್ತಿರೋ ಕೆಲಸ ಒಳ್ಳೆ ಕೆಲಸ ಮಾಡ್ತಿರ್ತೀವಿ ಅಂತಂದರೆ ಹೆದರಬಾರ್ದು. ನಾವು ಕಾನೂನಿನ ಪ್ರಕಾರನೇ ಮಾಡಬೇಕು. ನಮ್ಮ ಕಾನೂನು ಕೈಗೆ ತೊಗೊಂಡು ಮಾಡೋದು ಇದು ತಪ್ಪು. ಇಲ್ಲಿ ನೋಡಿ, ಇದು ನಾನು ಎಷ್ಟು ಕಂಪ್ಲೇಂಟ್ ಅಂದರೆ ಇದೊಂದು ಸಂತಿಬೇಲಿ ಇದು ಕಂಪ್ಲೇಂಟು ಏನಾದರೂ ಆಗಿಲ್ಲ, ಆದ್ರೂ ಮತ್ತೆ ಇದು ಸಂಬಂಧಪಟ್ಟ ಅಧಿಕಾರಿಗಳು ಇರ್ತಾರೆ, ಏನೇನು ಹಾಕಿದ್ದೀರಿ ಅಂತೇಳಿ. ಇದು ಇವರೆಲ್ಲ ಕ್ಲೋಸಿಂಗ್ ಅಂತೇಳಿ ಎರಡು ಕ್ಲೋಸ್ ಮಾಡಿದ್ದಾರೆ. ಇದು ಗಂಗಾವತಿ ಬಸ್ ಸ್ಟ್ಯಾಂಡಿನ ಬಗ್ಗೆ ಡಿಪೋ ಮ್ಯಾನೇಜರಿಗೆ ಹಾಕಿದ್ದು. ಇದು ಮೊರಾರ್ಜಿ ದೇಸಾಯಿ ಹಾಸ್ಟೆಲ್ ಬೆಣಕಲ್ ಹತ್ರ ಒಂದು ರೋಡ್ ಹತ್ರನೇ ಒಂದು ಇದಾಗಿದೆ, ತೆಗ್ಗು ರೋಡ್ ಹತ್ರ ಒಂದು ತೆಗ್ಗು ತೋಡ್ದಂಗೆ ಆಗಿದೆ, ಅದರದ್ದೊಂದು ಕಂಪ್ಲೇಂಟು. ಇವೆರಡು ಇನ್ನೂ ಕ್ಲೋಸ್ ಆಗಿಲ್ಲ, ಇವೆರಡು ಕ್ಲೋಸ್ ಆಗಿದ್ದಾವೆ, ಕೆಲಸ ಆಗಿಲ್ಲ ಇದು, ಆದ್ರೂ ಕ್ಲೋಸ್ ಮಾಡಿದ್ದಾರೆ, ಪರವಾಗಿಲ್ಲ, ಇರಲಿ. ಅದಕ್ಕೆ ಬೇರೆ ಏನು ಮಾಡಬೇಕು ಏನಿಲ್ಲ ಅದ್ರ ಬಗ್ಗೆಯೂ ನಮ್ಮ ಕಡೆ ಭಾಳ ಇದು ಇದ್ದಾವೆ, ಮಾಡ್ಬೋದು. ಈ ಥರ ಎಲ್ಲ ದೂರುದಾರರ ಹೆಸರು ಎಲ್ಲ ಕೊಡಬೇಕಾಗತ್ತೆ, ಅವ್ರ ಮೊಬೈಲ್ ನಂಬರು, ಅಡ್ರೆಸ್ಸು. ಇದ್ರೊಳಗೆ ಅಡ್ರೆಸ್ ಕೊಟ್ಟಿದ್ದ ತಕ್ಷಣ ಈ ಕಂಪ್ಲೇಂಟು 15 ದಿನದ ಒಳಗಡೆ ಅವ್ರು ಮಾಡಬೇಕಾಗತ್ತೆ. ಜನಸ್ಪಂದನ ಒಳಗೆ ಕಂಪ್ಲೇಂಟ್ ಕೊಟ್ಟಿದ್ಮೇಲೆ ಅವ್ರು 15 ದಿನ ಒಳಗಡೆ ಮಾಡಬೇಕಾಗತ್ತೆ. ಇಲ್ಲ 15 ದಿನ ಒಳಗಡೆ ಅವ್ರು ಕ್ಲೋಸ್ ಅಂತೇಳಿ ಮಾಡ್ತಾರೆ. ಒಂದೊಂದು ಟೈಮ್ ಕ್ಲೋಸ್ ಮಾಡಿದ್ದಾರೆ ಅಂದರೆ ಸ್ಟೇಟಸ್ ಚೆಕ್ ಮಾಡ್ಕೋಬೇಕು ನೀವು, ಕ್ಲೋಸ್ ಎದಕ್ಕೆ ಮಾಡಿದ್ದಾರೆ, ಎದಕ್ಕಿಲ್ಲ, ಕೆಲಸ ಆಗಿಲ್ಲ ಏನು ಅಂತೇಳಿ ಚೆಕ್ ಮಾಡಿಬಿಟ್ಟು ಒಂದೊಂದು ಸಾರಿ 1902 ಅವರು ಫೋನ್ ಮಾಡ್ತಾರೆ, ಜನಸ್ಪಂದನ ಅದು ಕಾಲಿಂಗ್ ಅವ್ರು ಕಾಲ್ ಮಾಡ್ತಾರೆ, ಕ್ಲೋಸ್ ಮಾಡಬೇಕಾ ಇಲ್ಲ ಅಂತೇಳಿ ಕೇಳ್ತಾರೆ ನಿಮಗೆ. ನೀವು ಅವ್ರಿಗೆ ಹೇಳ್ಬೋದು, ಕೆಲಸ ಆಗಿದ್ದರೆ ಕ್ಲೋಸ್ ಮಾಡಿರಿ, ಕೆಲಸ ಅಂತೂ ಇನ್ನೂ ಆಗಿಲ್ಲ ಸರ್, ಕ್ಲೋಸ್ ಮಾಡೋಕೆ ಹೋಗಬೇಡಿ ಅಂತ ಹೇಳ್ಬೇಕು. ಅವ್ರು ಹಂಗೆ ಬಿಡ್ತಾರೆ. ನೀವು 15 ದಿವಸ ಮೇಲ್ಪಟ್ಟು 20 ದಿವಸ, 15 ದಿವಸ ಮೇಲ್ಪಟ್ಟು ಒಂದು ತಿಂಗಳೂ ಆಯ್ತಪ್ಪ ಅಂತಂದರೆ ಮತ್ತೆ ನೀವು ಇದಕ್ಕೆ ಬೇರೆ ಕಂಪ್ಲೇಂಟ್ ಇದೆ. ಈ ಕಂಪ್ಲೇಂಟ್ ಆದ ತಕ್ಷಣ ಮತ್ತು ಟ್ವಿಟರ್ ಅಕೌಂಟಿಗೆ ಬರ್ಬೇಕು ನೀವು. ಟ್ವಿಟರ್ ಅಕೌಂಟ್ ನಿಮ್ಮದೇ ಆದಂಥ ಒಂದು ಟ್ವಿಟರ್ ಅಕೌಂಟ್ ಮಾಡಬೇಕು. ಅದರೊಳಗಡೆ ನೀವು ಟ್ವಿಟರ್ ಅಕೌಂಟಿಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಟ್ಯಾಗ್ ಮಾಡಿ ಒಂದು ಇದೂ ಇದೆ, ಒಂದು CM of ಇದಿದೆ, ಅದರೊಳಗೆ ನೀವು ಮಾಡ್ಬೋದು. ಇದು ನಂದು ಕುಂದುಕೊರತೆ ಹಾಕಿದ್ದಿದ್ದು IPGCR ID ಒಳಗಡೆ ನೋಡ್ಬೋದು ನೀವು. ನಮ್ಮ ಗಂಗಾವತಿ ಮಹಬೂಬ್ ನಗರದಿದು ಬ್ರಿಡ್ಜ್ ಹತ್ತಿರದ ಇದು. ಈ ಥರ ನಿಮಗೆ ಕೆಲಸ ಮಾಡ್ತೀವಿ ಅಂತೇಳಿ ಅವ್ರು ಕೊಡ್ತಾರೆ. ಇಲ್ಲಿ ಬರ್ದಾರೆ ನೋಡ್ರಿ, ಮುಂದುವರೆದಿದ್ದು ಪ್ರತಿದಿನವೂ ನಗರಸಭೆಯ ಕಸದ ವಾಹನ ಸಾಗಿಸಲಾಗುತ್ತದೆ. ಈ ಹಾಗೂ ಜಾಲಿ ನಿರ್ಮಾಣ ಮಾಡಲು ತಾಂತ್ರಿಕ ವಿಭಾಗದಲ್ಲಿ ಮಾಹಿತಿಯನ್ನು ಪಡೆಯಲು ನಮಗೆ ಈ ಬರಹದ ಮುಖಾಂತರ ತಿಳಿಸಲಾಗಿದೆ ಅಂತ ಹೇಳಿದ್ದಾರೆ. ಅವ್ರು ಮಾಡ್ತೀರಂತ ಹೇಳಿದ್ದಾರೆ, ಮಾಡ್ತಾರೆ. ಸ್ವಲ್ಪ ಇದರೊಳಗೆ ನಾವು ನಾಳೆನೇ ಆಗಬೇಕು ಅಂತೇಳಿ ಇದ್ರೊಳಗೆ ಕಂಪ್ಲೇಂಟ್ ಕೊಡಬಾರ್ದು. ಪರವಾಗಿ ಆಗುತ್ತೆ, ಸ್ವಲ್ಪ ಲೇಟ್ ಆದರೂ ಚಿಂತೆ ಇಲ್ಲ, ಕೆಲಸ ಆಗ್ತವೆ, ಮಾಡಿಸ್ಕೋಬೇಕು. ಸಂಬಂಧಪಟ್ಟ ಅಧಿಕಾರಿಗೆ ಸೂಕ್ಷ್ಮವಾಗಿ ಮಾತಾಡಿ ಹೇಳಿ ಇದು ಮಾಡಿದರೆ ಅವ್ರು ಮಾಡ್ತಾರೆ. ನಮ್ಮದು ಪ್ರಯತ್ನ ಇರಬೇಕು. ಬೇರೆ ಬೇರೆ ಅವರು ಏನಾದರೂ ಹೇಳ್ತಾರೆ ನಿಮಗೆ ಎದಕ್ಕೆ ಬೇಕು ಅವು ಇವು ಅಂತೇಳಿ. ಸೋಷಲ್ ವರ್ಕ್ ಅಂದಮೇಲೆ ನೀವು ಮಾಡಬೇಕಾಗತ್ತೆ. ಇದಕ್ಕಿಂತ ದೊಡ್ಡದು ಸೋಷಲ್ ವರ್ಕ್ ಭಾಳ ಇದ್ದಾವೆ ಮಾಡೋಕ್ಕೆ. ಅದನ್ನು ಮಾಡ್ಬೇಕು. ಅದು ನಿಜವಾದ ಸೋಷಲ್ ವರ್ಕ್ ಅಂತಂದರೆ ಯಾರ್ಯಾರು ಸ್ಕೂಲು ಅರ್ಧಕ್ಕೆ ಬಿಟ್ಟಿರ್ತಾರೆ ಅವ್ರದ್ದು ಅವರಿಗೆ ಸ್ಕೂಲನ್ನು ಪೂರ್ಣಗೊಳಿಸ್ಲಿಕ್ಕೆ ಅವ್ರ ಫ್ಯಾಮ್ಲಿ ಮೆಂಬರಿಗೆ ಹೋಗಿ ಮಾತಾಡೋದಿರಲಿ, ಇವೆಲ್ಲ ಮಾಡಬೇಕು. ಇದು ಕುಂದುಕೊರತೆ ಬಗ್ಗೆ ಇಷ್ಟು ಮಾಹಿತಿ. ನಿಮಗೆ ಏನಾದರೂ ಗೊತ್ತಾಗಿಲ್ಲ ಅಂತಂದರೆ ಕೆಳಗಡೆ ನಮ್ಮದು ಯೂಟ್ಯೂಬ್ ಚಾನಲಿಗೆ ನೀವು ಕಾಮೆಂಟ್ ಕೊಡಿ. ನನಗೆ ತಿಳಿದಷ್ಟು ಮಟ್ಟಿಗೆ ನಿಮಗೆ ತಿಳಿಸೋದು ಪ್ರಯತ್ನ ಮಾಡ್ತೇನೆ. ಆದರೆ ನಾನು ಹೇಳೋದೇನಪ್ಪ ಅಂತಂದರೆ, ನಾವು ನೀವು ಒಟ್ಟಾಗಿ ಒಂದೇನಾದರೂ ಒಂದು ಇದು ಮಾಡಿದರೆ, ನಾನೇನು ಹೇಳುತ್ತೇನೆ ಅಂದರೆ, ನಾವು ಒಟ್ಟಾಗಿ ಕೈ ಜೋಡಿಸಿದರೆ ನಮ್ಮ ಗಂಗಾವತಿ ಇನ್ನಷ್ಟು ಸ್ವಚ್ಛ, ಸುರಕ್ಷಿತ ಹಾಗೂ ಅಭಿವೃದ್ಧಿಪಡಿಸಬಹುದು. ನಿಮ್ಮ ಸಕಾರಾತ್ಮಕ ಸಾಥು ಮತ್ತು ಕ್ರಿಯಾಶೀಲತೆ ನಮಗೆ ಬಹುಮುಖ್ಯ. ಈ ಸಮಾಜ ಬದಲಾವಣೆಗೆ ಪ್ರತಿಯೊಬ್ಬರ ಸಹಭಾಗಿತ್ವ ಅಗತ್ಯ ಇದೆ. ನೀವು ಪ್ರಯತ್ನ ಪಡ್ರಿ, ಇವತ್ತಾಗಿಲ್ಲ ಅಂದ್ರೆ ನಾಳೆ ಅಂತೂ ಆಗೇ ಆಗುತ್ತೆ. ಇದು ಒಂದು ಕಂಪ್ಲೇಂಟಿಗೆ ಮಾಡಿಲ್ಲ, ಇನ್ನೊಂದು ಕಂಪ್ಲೇಂಟ್ ಹಾಕಿ, ಇನ್ನೊಂದು ಮಾಡಿಲ್ಲ, ಇನ್ನೊಂದು ಕಂಪ್ಲೇಂಟ್ ಹಾಕಿ. ಆದರೆ ನಾವು ಕಂಪ್ಲೇಂಟ್ ಹಾಕಿದ್ದು ನಮ್ಮ ಹತ್ರ ಪ್ರೂಫ್ ಇರ್ತವೆ. ಮೆಮೊರಂಡಿಂಗ್ ಕಾರ್ಡ್ ಕೊಡಿ, ಸಂಘಟನೆ ಪರವಾಗಿ ಯಾವ್ದಾರು ಸಂಘಟನೆ ಇದ್ದರೆ ಮೆಮೊರಂಡಿಂಗ್ ಕಾರ್ಡ್ ಕೊಡಿ. ಇಲ್ಲ ನೀವು ಒಬ್ಬರೇ ಇದ್ದರೆ ನೀವು ಒಬ್ಬರಿಂದನೇ ಹೋಗಿ ಕೊಡಿ ಮೆಮೊರಂಡಿಂಗ್ ಕಾರ್ಡ್. ಅವ್ರಿಗೆ ಹೇಳಿ ಈ ಥರ ಕುಂದುಕೊರತೆ ಇದ್ದಾವೆ, ಸಾರ್ವಜನಿಕರಿಗೆ ತೊಂದರೆ ಆಗ್ತಿದ್ದಾವೆ ಅಂತೇಳಿ ಕೊಡಿ. ಅವ್ರು ಮಾಡ್ತಾರೆ, ಅವ್ರು ಮಾಡೋಕ್ಕೋಸ್ಕರನೇ ಕುಂತಿರ್ತಾರೆ. ನೀವು ಅವರಿಗೆ ಹೇಳಬೇಕು, ತಿಳಿಸ್ಬೇಕು. ಆಗ ಅವರು ಕೆಲಸ ಮಾಡ್ತಾರೆ. ನೀವು ಹೇಳಿಲ್ಲ ಅಂದ್ರೆ ಅವ್ರು ಯಾವುದು ಮಾಡೋಕ್ಕೆ ಹೋಗೋದಿಲ್ಲ ಕೆಲಸ. ಇಷ್ಟು ಹೇಳಿ ನನ್ನ ಮಾತು ನಿಮಗೆ ಇದು ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ. ಇದ್ರೊಳಗೆ ಏನಾದರೂ ನಾವು ಹೇಳುವ ಮಾತುಗಳಿಗೆ ಏನಾದ್ರು ತಪ್ಪು ಮಾತುಗಳಾದರೆ ಕ್ಷಮಿಸಿ, ಅದನ್ನು ನೀವು ತಿದ್ದುಪಡ್ಕೊಂಡು ನನಗೆ ಕಾಮೆಂಟ್ ಮಾಡಿ, ಕಾಮೆಂಟ್ ಮೂಲಕ ನಮಗೆ ಏನಾದರೂ ರಿಪ್ಲೈ ಕೊಡಿ. ಧನ್ಯವಾದಗಳು.